Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಇದು ಗುರುವಾರ ಮತ್ತು ಬುಧವಾರದ ವ್ಲಾಗು. ಬುಧವಾರ ನನಗೊಂದು ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸ ಇತ್ತು, ಹಾಗಾಗಿ ಮಾರ್ಕೆಟ್ಗೆ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಹೂವು ತೊಗೊಂಬಂದ್ವಿ. ನಾನು ಆಲ್ಮೋಸ್ಟು ಪ್ರತಿ ಗುರುವಾರನೂ ಅಷ್ಟೇ ಹೂವನ್ನ ಮನೆಗೆ ತೊಗೊಂಬಂದು ಕಟ್ಬಿಟ್ಟು ನಾನು ರಾಯರಿಗೆ ಹಾಕ್ತೀನಿ. ಬಟ್ ತುಳಸಿ ಏನಾಗುತ್ತೆ ಗೊತ್ತಾ, ಇಷ್ಟು ದೊಡ್ಡ ದೊಡ್ಡದಾಗಿ ಕಟ್ಟಿರ್ತಾರೆ, ಸುಮ್ಮನೆ ಕಡ್ಡಿ ಥರ ಕಟ್ಬಿಟ್ಟಿರ್ತಾರೆ. ಸೊ ಅದನ್ನು ಮುಡ್ಸಿದ್ರೆ ಚೆನ್ನಾಗೂ ಕಾಣಿಸಲ್ಲ, ಮತ್ತು ದೇವ್ರ ಫೋಟೋ ತುಂಬ ಬರೀ ತುಳಸಿನೇ ಆಗಿಬಿಡುತ್ತೆ. ಹಾಗಾಗಿ ನಾನು ಅದನ್ನೆಲ್ಲ ಓಪನ್ ಮಾಡಿ ಮತ್ತೆ ಎಲ್ಲ ಕಟ್ ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಮತ್ತೆ ನಾನು ಕಟ್ತೀನಿ. ನೋಡಿ, ಹೂವನ್ನು ಅಷ್ಟೇ ಇಷ್ಟಿಷ್ಟು ಪೀಸ್ ಪೀಸ್ ಮಾಡಿ ನಾನು ಕಟ್ಟಿದ್ದೀನಿ. ಯಾಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ಟಿದ್ದೀನಿ. ಮತ್ತು ಒಂದು ಈ ಥರ ಪರ್ಪಲ್ದು ಹಾರ ಸಿಕ್ತು ನನಗೆ, ಪರ್ಪಲ್ ಹೂವು ಸೇವಂತಿಗೆ. ಸೊ ಹಂಗಾಗಿ ನಾನು ಈ ಸಲ ಅದನ್ನು ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ತೊಗೊಂಬಂದು ಎಲ್ಲ ರಾತ್ರಿನೇ ಹೊಲ್ದು ಇಟ್ಟಿದ್ದೀನಿ. ಮತ್ತು ಇದು ಬೆಳಗ್ಗೆ ವ್ಲಾಗು. ಬೆಳಗ್ಗೆ ನಾನು ಗುರುವಾರ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ, ಕಸ ಹೊಡೆದು, ಮನೆ ಒರೆಸಿ ಎಲ್ಲ ಇವಾಗಲೇ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ನಾನು ಹೊಸ್ತಿಲಿಗೂ ಅಷ್ಟೇ ಜಾಸ್ತಿ ದೊಡ್ಡ ದೊಡ್ಡದು ಕುಂಕುಮ ಅರಿಶಿನ ಅದೆಲ್ಲ ಹಚ್ಚೋದು ಆ ಥರ ಎಲ್ಲ ಮಾಡಲ್ಲ. ನಾನು ಇಷ್ಟೇ ಸಿಂಪಲ್ಲಾಗಿ ಮಾಡ್ತೀನಿ. ಹೊಸ್ಲಿಗೆಲ್ಲ ಅರಿಶಿನ ಹಚ್ಬಿಟ್ಟು ಲಾಸ್ಟಲ್ಲಿ ಈ ಥರ ಬೊಟ್ಟಿಡೋದಷ್ಟೇ. ಒಂದು ರೌಂಡ್ ಹಾಕ್ಬಿಟ್ಟು ಸರ್ಕಲ್ಲು ಮಧ್ಯದಲ್ಲಿ ಬೊಟ್ಟಿಡ್ತೀನಿ. ತುಂಬ ಹೊಸ್ತಲು ತುಂಬ ಹಾಕೋದು ಆ ಥರ ಮಾಡಲ್ಲ. ಬಟ್ ಇದು ಎಷ್ಟು ಸರಿ ತಪ್ಪು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಮಾಡೋದು ಇದೇ ಇದೇ ಥರ. ಮತ್ತು ರಂಗೋಲಿನೂ ಅಷ್ಟೇ ನಂಗೆ ಅಷ್ಟು ನೀಟಾಗಿ ಬರಲ್ಲ. ಹಾಗಾಗಿ ಒಂದು ಚಿಕ್ಕ ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೀನಿ, ಯಾರೂ ಬೈಕೋಬೇಡಿ. ಮತ್ತು ಇವಾಗ ನಾನು ಪ್ರಸಾದ ಮಾಡ್ತಾಯಿದ್ದೀನಿ. ಪ್ರಸಾದ ಅಂದರೆ ತುಂಬ ಪ್ರಿಯವಾದ ಪ್ರಸಾದ ರಾಯರಿಗೆ ಅಂತ ಹೇಳ್ಬೋದು. ಇದು ಬಂದು ಮಾವಿನಕಾಯಿ ಶ್ರೀಕರಣೆ ಅಂತ. ಮಾವಿನಕಾಯಲ್ಲಿ ಕೇಸರಿ ಬಾತ್ ಮಾಡೋದು ರಾಯರಿಗೆ ತುಂಬ ಇಷ್ಟನಂತೆ ಮಾವಿನಕಾಯಿ, ಮಾವಿನಹಣ್ಣು. ಹಾಗಾಗಿ ಮನೆಯಲ್ಲಿ ಮಾವಿನಹಣ್ಣಿತ್ತು, ಹಾಗಾಗಿ ಅದರಲ್ಲೇ ಏನಾದರೂ ಪ್ರಸಾದ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿನ ಫಸ್ಟೇ ತುಪ್ಪದಲ್ಲಿ ಹಾಕಿ ಕರೆದು ಎತ್ತಿಟ್ಕೊಂಬಿಟ್ಟೆ. ತುಪ್ಪ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಇದಕ್ಕೆ, ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. 4ರಿಂದ 5 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ ನಾನು. ಒಂದು 100 ಗ್ರಾಮಷ್ಟು ರವೆ ಹಾಕಿದ್ದೀನಿ. ಇದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು ರವೆನ, ಯಾಕಂದರೆ ರವೆ ಒತ್ತುಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಹುರ್ಕೊಳ್ಳಿ. ನಾನಿಲ್ಲಿ ಮಾವಿನಹಣ್ಣು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ಅದು ತಿರುಳನ್ನೆಲ್ಲ ನೋಡಿ ಇಷ್ಟಾಗಿದೆ. ತಿರುಳನ್ನೆಲ್ಲ ಮತ್ತೆ ಮಿಕ್ಸಿ ಮಾಡ್ಕೋಬೇಕು. ಮತ್ತು ಇದಕ್ಕೆ ಯಾವುದೇ ಕಾರಣಕ್ಕೂ ತಣ್ಣಗಿರೋ ನೀರು ಹಾಕ್ಬಾರ್ದು, ಕಾಯ್ದಿರೋ ನೀರು ಹಾಕಬೇಕು. ಕಾಯ್ದಿರೋ ನೀರು ಹಾಕ್ಬಿಟ್ಟು ಇವಾಗ ನೋಡಿ ಇದೆಲ್ಲ ತಿರುಳು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಂಬಿಡೋಣ ಒಂದು ರೌಂಡು. ಬೇಗ ಗ್ರೈಂಡ್ ಆಗಿಬಿಡುತ್ತೆ ಇದು, ಅದೇನು ಟೈಮ್ ಹಿಡಿಯಲ್ಲ. ಹಾಗಾಗಿ ಒಂದು ರೌಂಡ್ ಮಾಡ್ಕೊಂಡು ನೋಡಿ ಈ ಥರ ಆಗಿದೆ.
ಇದನ್ನು ಇವಾಗ ನಾವು ರವೆ ಮತ್ತು ನೀರನ್ನ ಮಿಕ್ಸ್ ಮಾಡಿದ್ದೀವಲ್ಲ, ಅದಕ್ಕೆ ಆ್ಯಡ್ ಮಾಡ್ಕೊಂಬಿಡ್ಬೇಕು. ಆ್ಯಡ್ ಮಾಡ್ಕೊಂಡು ಯಾವುದೇ ಕಲರು ಏನೂ ಬೇಡ, ಅಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಇದರಲ್ಲೇ ಮಾವಿನ ಹಣ್ಣಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಆ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಕೊಡ್ತಿತ್ತು. ಮಾವಿನ ಹಣ್ಣಿನ ಕಾಲದಲ್ಲೇ ಇದನ್ನೆಲ್ಲ ಮಾಡ್ಕೊಂಬಿಡ್ಬೇಕಲ್ವ, ಹಾಗೆ ಸೀಸನಲ್ ಫ್ರೂಟ್ಸು. ಹಾಗಾಗಿ ಚೆನ್ನಾಗಿ ಬಂದಿತ್ತು ಮಾವಿನ ಹಣ್ಣಿನ ಶಿಕರಣೆ. ನಿಜವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾರ್ಮಲಿ ನಾವು ಮಾಡ್ತೀವಲ್ಲ ಕೇಸರಿ ಬಾತು, ಉಪ್ಪಿಟ್ಟು, ಅದೇ ಥರ. ನೋಡಿ, ಇವಾಗ ಸಕ್ಕರೆನ ನಾವು ಆದಷ್ಟು ಲಾಸ್ಟಲ್ಲೇ ಹಾಕಬೇಕು, ಯಾಕಂದರೆ ಫಸ್ಟೇ ಹಾಕಿದ್ರೆ ಕರಗಲ್ಲ ಅದು. ಹಾಗಾಗಿ ಸ್ವಲ್ಪ ಗಟ್ಟಿ ಗಟ್ಟಿ ಆಗೋ ಥರ ಆಗುತ್ತೆ. ರವೆ ಎಲ್ಲ ಬಂದಮೇಲೆ ನೀವು ಸಕ್ಕರೆನ ಹಾಕಬೇಕು. ಇವಾಗ ಸಕ್ಕರೆನ ಹಾಕಿ ಮೇಲೆ ತುಪ್ಪ ಎಲ್ಲ ಬಿಟ್ಕೊಳ್ಳೋವರೆಗೂ ನಾವು ಅದನ್ನು ಬೇಯಿಸ್ಕೋಬೇಕು. ನಾನು ಇವಾಗ ಸ್ವಲ್ಪ ಮಾವಿನಹಣ್ಣನ್ನ ಎತ್ತಿಟ್ಟಿದ್ದೆ, ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ತಿದ್ದೀನಿ. ಇವಾಗ ನಾವು ಪೈನಾಪಲ್ ಎಲ್ಲ ಪೀಸ್ ಮಾಡಿ ಹಾಕ್ತೀವಲ್ವ, ಬಾಯಿ ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ಲ, ಅದೇ ಥರ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ, ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಅದರಲ್ಲಿ ಹಾಕ್ಬಿಡ್ಬೇಕು. ಮತ್ತು ಇದಕ್ಕೆ ಒಂದು 4 ಏಲಕ್ಕಿ ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣ ಕುಟ್ಟು ಪುಡಿ ಮಾಡಿ ಇದಕ್ಕೇ ಆ್ಯಡ್ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ, ಒಂದು ಸಲ ಮಕ್ಕಳಿಗೂ ಇಷ್ಟ ಆಗುತ್ತೆ. ನೀವು ನಾರ್ಮಲ್ ಕೇಸರಿ ಬಾತ್ ಮಾಡಬೇಕಾದ್ರೆ ಈ ಥರ ಮಾಡಿ. ಮತ್ತು ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ಇದು ಫಸ್ಟು ನಾನು ಎಲ್ಲ ಕೆಲಸ ಮುಗಿಯೋದಕ್ಕಿಂತ ಫಸ್ಟು, ಎಲ್ಲ ಕೆಲಸಕ್ಕಿಂತ ಫಸ್ಟು ಇದನ್ನು ಮಾಡ್ಕೊಂಬಿಡ್ತೀನಿ ನಾನು. ಪ್ರಸಾದ ಮತ್ತು ದೇವ್ರ ಪೂಜೆ ಆದಮೇಲೆ ನಾನು ಟಿಫನ್ನು ಮತ್ತು ಕಾಫಿ ಟೀ ಎಲ್ಲ ಮಾಡೋದು. ಹಾಗಾಗಿ ಇದು ಸ್ವಲ್ಪ ತುಪ್ಪ ಸಾಲ್ಟೇಜ್ ಅನ್ನಿಸ್ತು ನನಗೆ, ಹಾಗಾಗಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ನೀವು ತುಪ್ಪ ಎಷ್ಟು ಹಾಕಿದ್ರೂ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮನೇಲಿ ಕಾಯಿಸಿರೋ ತುಪ್ಪ ಇರಲಿಲ್ಲ, ಆದ್ದರಿಂದ ನಂದಿನಿ ತುಪ್ಪನೇ ತೊಗೊಂಬಂದಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಿಜವಾಗ್ಲೂ ಎಲ್ರಿಗೂ ಇಷ್ಟ ಆಯಿತು. ನೋಡಿ, ಈ ಥರ ಬಂದಿತ್ತು. ಲಾಸ್ಟಲ್ಲಿ 2 ಏಲಕ್ಕಿನ ಬೀಜನ ತೆಗೆದ್ಬಿಟ್ಟು ಸಣ್ಣಗೆ ಪುಡಿ ಮಾಡ್ಕೊಂಡು ಅದಕ್ಕೆ ಆ್ಯಡ್ ಮಾಡಿದ್ರೆ ಆಗೋಯ್ತು. ಚೆನ್ನಾಗಿತ್ತು, ನೀವು ಒಂದ್ಸಲ ಟ್ರೈ ಮಾಡಿ. ಫ್ಲೇವರ್ ಅಂತೂ ಏಲಕ್ಕಿ ಲಾಸ್ಟಲ್ಲಿ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಇದನ್ನು ಎತ್ತಿಟ್ಬಿಟ್ಟು ಇವಾಗ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಂಬಿಡೋಣ. ನಾನು ಹೂವು ಎಲ್ಲ ರಾತ್ರಿನೇ ಕಟ್ಟಿಟ್ಟಿದ್ನೆಲ್ಲ, ಕಟ್ಬಿಟ್ಟು ನೀರು ಹಾಕಿ ಒಂದು ಒದ್ದೆ ಟವಲಲ್ಲಿ ಸುತ್ತಿ ಎತ್ತಿಟ್ಬಿಟ್ಟಿರ್ತೀನಿ. ಫ್ರೆಶ್ ಆಗಿರುತ್ತೆ ಹೂವು. ಅದರಲ್ಲೂ ನಾನು ಮಾರ್ಕೆಟಿಂದ ತರೋದ್ರಿಂದ ಸ್ವಲ್ಪ ಫ್ರೆಶ್ಶಾಗೇ ಅನಿಸುತ್ತೆ ಹೂವುಗಳೆಲ್ಲ. ಇವಾಗ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಹೂವು ಯಾಕೆ ಇಟ್ಟಿದ್ದೆ ನಾನು ಈ ಥರ ಕಟ್ ಮಾಡಿ ಅಂದರೆ, ನನಗೆ ಎಷ್ಟು ಲೆಂತಿಗೆ ಬೇಕೋ ಅಷ್ಟಕ್ಕೆ ಕಟ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಎತ್ತಿಟ್ಟಿದ್ದೆ. ಹಾಗಾಗಿ ಇವಾಗ ನೋಡಿ, ಎಷ್ಟು ಲೆಂತ್ ಬೇಕು ನೋಡ್ಕೊಂಡು ಅದನ್ನು ಗಂಟು ಹಾಕ್ಬಿಟ್ಟು ಹಾಕೋದು ಹಾರನ. ತುಳಸಿನೂ ಅಷ್ಟೇ ನೀಟಾಗಿ ಕಟ್ ಮಾಡಿ ಅದನ್ನು ನಾನೇ ಕಟ್ಟಿದ್ದೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು. ಅದಕ್ಕೆ ಇಷ್ಟ ಆಗಿದೆ. ಇಲ್ಲಾಂದರೆ ದೇವ್ರ ಫೋಟೋ ತುಂಬ ಅದೇನೇ ತುಂಬ್ತಾ ಇತ್ತು. ಹಾಗಾಗಿ ನಾನು ಇದನ್ನು ಹಾಗೆ ಕಟ್ ಮಾಡಿ ನಾನು ಚಿಕ್ಕ ಚಿಕ್ಕದಾಗಿ ನಾನೇ ಕೈಯಿಂದ ಕಟ್ಕೊಂಡ್ಬಿಡ್ತೀನಿ. ಆಯಿತು ನೋಡಿ, ಅಲಂಕಾರ ಎಷ್ಟು ಚೆನ್ನಾಗಾಯಿತು ಅಂದರೆ ಅಷ್ಟು ಚೆನ್ನಾಗಾಗಿತ್ತು. ಇವಾಗ ಮಂಜರಿ ಇದು ನಮ್ಮ ಗಿಡದಲ್ಲೇ ಬಿಟ್ಟಿತ್ತು ತುಳಸಿ, ಹಾಗಾಗಿ ಅದನ್ನು ಕಟ್ ಮಾಡ್ಕೊಂಬಂದು ನೀಟಾಗಿ ತೊಳೆದ್ಬಿಟ್ಟು ರಾಯರಿಗೆ ಇಟ್ಟಿದ್ದೀನಿ. ನಾನು ಆಲ್ಮೋಸ್ಟು ರಾಯರ ಫೋಟೋಗೆ ನಾನು ಕರ್ಪೂರ ಆಗಲಿ ಗಂಧದ ಕಡ್ಡಿ ಆಗಲಿ ಹಚ್ಚಲ್ಲ, ತುಪ್ಪದ ದೀಪನೇ ಹಚ್ಚೋದು. ಎರಡು ತುಪ್ಪದ ದೀಪ, ನಾಲ್ಕು ತುಪ್ಪದ ದೀಪ ಹಚ್ತೀನಿ, ಎರಡು ಮಂಗಳಾರತಿ ಮಾಡ್ತೀವಲ್ಲ ಆ ದೀಪ, ಒಟ್ಟು ಆರು ದೀಪ ಹಚ್ತೀನಿ. ಹಾಗಾಗಿ ಎಲ್ಲದಕ್ಕೂ ನಾನು ತುಪ್ಪನೇ ಹಾಕ್ತೀನಿ, ತುಪ್ಪದ ದೀಪದಲ್ಲೇ ಹಚ್ಚೋದು. ಎಲ್ಲರೂ ಹೇಳ್ತಾರೆ ಗಂಧದ ಕಡ್ಡಿ ಮತ್ತು ಕರ್ಪೂರ ಹಚ್ಚಬಾರ್ದು ರಾಯರಿಗೆ ಅಂತ. ನಾನು ಬೇರೆ ಫೋಟೋಗಳು ಇರುತ್ತಲ್ಲ ಅದಕ್ಕೆ ಮಾತ್ರ ನಾನು ಹಾಕ್ತೀನಿ, ಗಂಧದ ಕಡ್ಡಿ ಮತ್ತು ಕರ್ಪೂರ ಹಚ್ತೀನಿ. ಬಟ್ ರಾಯರಿಗೆ ನಾನು ಇದೇ ಥರ ಪೂಜೆ ಮಾಡೋದು. ತುಪ್ಪದ ದೀಪ ಹಚ್ಬಿಟ್ಟು ಪೂಜೆ ಮಾಡಿ ಮಠಕ್ಕೆ ಇದು ಹೊನ್ನಮ್ಮ ಮಂತ್ರಾಲಯ, ಮಾಗಡಿ ರೋಡಲ್ಲಿರೋದು, ಅಲ್ಲಿಗೆ ಹೋಗ್ತಿದ್ದೀನಿ ನಾನು ಯಾವಾಗ್ಲೂ. ಇವತ್ತಂತೂ ತುಂಬ ಅಂದರೆ ತುಂಬ ಜನ ಇದ್ದರು. ಎಷ್ಟು ಜನ ಇದ್ದರು ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಜನ ಇದ್ದರು. ತುಂಬ ರಶ್ ಇತ್ತು. ನಾನು ಸ್ವಲ್ಪ ಹೊತ್ತು ಸೇವೆ ಮಾಡಿದೆ. ಇಲ್ಲಿ ಹೋದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಟೈಮ್ ಹೋಗ್ಬಿಡುತ್ತೆ. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ ಅಂತೂ. ರಾಯರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಥರ ಅಲಂಕಾರ ಮಾಡಿದರು ಅಂತ ಹೇಳ್ಬಿಟ್ಟು. ಇಲ್ಲಿ ತುಪ್ಪದ ದೀಪ ಎಲ್ಲ ಬೆಳಗಿ ನಾನು ಸ್ವಲ್ಪ ಹೊತ್ತು ಸೇವೆ ಮಾಡಿ, ನೆಕ್ಸ್ಟು ಇಲ್ಲಿ ಪ್ರಸಾದಕ್ಕೆ ಅಂತ ಕೆಳಗಡೆ ಪ್ರಸಾದ ಮಾಡಿಸಿರ್ತಾರೆ ನಮಗೆ ಅಂತ, ಸೇವೆ ಮಾಡೋರಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟೇಸ್ಟ್ ಮಾಡಿ ನೋಡೋಣ. ಮತ್ತು ನೋಡಿ, ರಾಯರಿಗೆ ಈ ಥರ ಅಲಂಕಾರ ಮಾಡಿದರು. ನಿಜವಾಗ್ಲೂ ತುಂಬ ಖುಷಿಯಾಯಿತು. ಹೀಗಿತ್ತು ನನ್ನ ಗುರುವಾರ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.